ವಿಜಯನಗರ ಜಿಲ್ಲೆ ಹೊಸಪೇಟೆ ತಾಲೂಕಿನಲ್ಲಿ ವಿಶ್ವ ತಂಬಾಕು ದಿನಾಚರಣೆ ಅಂಗವಾಗಿ ಬೃಹತ್ ಮೆರವಣಿಗೆಯ ಮೂಲಕ ಜಾಗೃತಿ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ನಗರದ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಆಸ್ಪತ್ರೆಯಿಂದ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ವೃತ್ತದವರೆಗೂ ಮೆರವಣಿಗೆ ನಡೆಯಿತು. ಈ ಕಾರ್ಯಕ್ರಮದಲ್ಲಿ ಸಿವಿಲ್ ನ್ಯಾಯಾಧೀಶರಾದ ಪ್ರಶಾಂತ್ ನಾಗ್ಲಾಪುರ್, ಶ್ರುತಿ ತೇಲಿ, ಡಿಎಚ್ಒ ಶಂಕರ್ ನಾಯಕ್, ಶಾಲಾ ಮಕ್ಕಳು ಹಾಗೂ ಆರೋಗ್ಯ ಅಧಿಕಾರಿಗಳು ಭಾಗವಹಿಸಿದ್ದರು. ವರದಿ ಪ್ರಕಾಶ್ ಟಿಎಂ, BSB news, Vijayanagara ಜಿಲ್ಲೆ.
ನಮ್ಮ ದೇಶವನ್ನು ಮುನ್ನಡೆಸ್ತಕ್ಕಂಥ ಯುವಕರು, ಮುಂದಿನ ಪೀಳಿಗೆಗಳು. ಹಾಗಾಗಿ ನಾನು ನಮ್ಮ ಸಾರ್ವಜನಿಕ ಮತ್ತು ತಂದೆ ತಾಯಿಗಳಿಗೆ ಒಂದು ಮನವಿ ಏನಪ್ಪಾ ಅಂದರೆ, ತಮ್ಮ ಮಕ್ಕಳನ್ನು ಯಾವ ಹಂತದಲ್ಲಿ ಹೋಗ್ತಿದ್ದಾರೆ, ಅವ್ರು ಏನು ಮಾಡ್ತಿದ್ದಾರೆ ಎಂಬುದನ್ನು ಗಮನ ಹರಿಸಬೇಕಾಗಿದೆ. ಈ ಪ್ರತಿ ವರ್ಷ ನಾವು 31ನೇ ತಾರೀಕು ನಾವು ಈ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ಎಲ್ಲ ಸಾರ್ವಜನಿಕರನ್ನು ತಿಳಿ ಹೇಳ್ತಾ ಇದ್ದೀವಿ, IEC ಮಾಡ್ತಾ ಇದ್ದೀವಿ, ಜಾಗೃತಿ ಮೂಡಿಸ್ತಾ ಇದ್ದೀವಿ. ಹಾಗಾಗಿ ನಾನು ಎಲ್ಲ ಸಾರ್ವಜನಿಕರು ಮತ್ತು ತಂದೆ ತಾಯಿಗಳು, ಫಸ್ಟ್ ನಮ್ಮ ತಂದೆ ತಾಯಿಗಳನ್ನು ನಾವು ನೋಡ್ಕೋಬೇಕು. ಯಾಕಂದ್ರೆ ಮಕ್ಕಳು ಅವ್ರ ಹತ್ರ ಬೆಳಗ್ಗೆಯಿಂದ ಸಾಯಂಕಾಲ ಅವ್ರ ಹತ್ರನೇ ಇರ್ತಾರೆ. ಬೆಳಿಗ್ಗೆ ಶಾಲೆಗೆ ಹೋದ್ರೆ ಅವ್ರು ಏನು ಮಾಡ್ತಿದ್ದಾರೆ ಅವ್ರ ಕಡೆ ಗಮನ ಕೊಡಬೇಕಾಗಿದೆ. ನಾವೇನು IECಗಳು ಏನು ನಾವು ಈಗ ಇಷ್ಟೆಲ್ಲ ಜನ ಕೂಡಿ ನಾವೇನು ಮಾಡ್ತಾ ಇದೀವಲ್ಲ, ಇವತ್ತು ಒಂದಿನ ಮಾಡ್ಬೋದು, ನಾಳೆ ಒಂದಿನ ಮಾಡ್ಬೋದು, ಒಂದು ತಿಂಗಳ ಮಾಡ್ಬೋದು. ಬಟ್ ದಿನ ನೀವು ನೋಡ್ತಕ್ಕಂಥ ತಮ್ಮ ಮಕ್ಕಳ ಮೇಲೆ ಸ್ವಲ್ಪ ಗಮನ ಹರಿಸ್ಬೇಕಾಗಿದೆ. ಅದೇ ರೀತಿ ನಮ್ಮ ಶಿಕ್ಷಣ ಇಲಾಖೆ ಮತ್ತೆ ಈಗೇನು ನಾವು ಈಗ ಸರ್ ಹೇಳ್ದಂಗೆ ಶಿಕ್ಷಣ ಇಲಾಖೆನವರು ಅವರ ಸುತ್ತಮುತ್ತ ಇರ್ತಕ್ಕಂಥ ಅಂಗಡಿಗಳನ್ನು ಅವ್ರು ನೋಡ್ಬೇಕಾಗಿದೆ. ಯಾಕಂದ್ರೆ ಮಕ್ಕಳು ಪದೇ ಪದೇ ಅಲ್ಲಿ ಎಲ್ಲೋ ಯಾಕೋ ಅಬ್ಸೆಂಟ್ ಆಗ್ತಿದ್ದಾರೆ, ಏನೋ ಹೊರಗಡೆ ಹೋಗ್ತಿದ್ದಾರೆ, ಅವ್ರ ವ್ಯಾಪ್ತಿಗೆ ಬರ್ತಾ ಇದ್ದಾರೆ ಅಂಗಡಿಗಳನ್ನು ನೋಡ್ಬೇಕು. ನಾವೊಬ್ಬರೇ ಈಗ ಆರೋಗ್ಯ ಇಲಾಖೆ ಇದನ್ನು ಒಬ್ಬರೇ ನಾವು ಮಾಡೋದ್ರಿಂದ ಆಗಲ್ಲ. ಸಮನ್ವಯ ಸಂಘ ಅಂದ್ರೆ ಸಮನ್ವಯವಾಗಿ ನಾವೆಲ್ಲ ಇಲಾಖೆನವರು ಕೂಡಿ ಇದನ್ನು ಜಾಗೃತಿ ಮೂಡಿಸಿ ಎಷ್ಟರ ಮಟ್ಟಿಗೆ ನಾವು ತಡೆಗಟ್ಬೋದು ಎಂಬುದನ್ನು ನಾವೊಂದು ದೊಡ್ಡ ಜಾಥನೆ ಮಾಡ್ತಾ ಇದ್ದೀವಿ. ಜಾಥೆ ಮಾಡಬೇಕಾಗಿದೆ ಮತ್ತು ಎಲ್ಲರೂ ತಿಳಿ ಹೇಳಿಸ್ಬೇಕಾಗಿದೆ. ಸೊ ಹಾಗಾಗಿ ಶಾಲೆ ನಿಯರ್ಲಿ 70 to 80% ಶಾಲೆ ಮಕ್ಕಳು ಇದಕ್ಕೆ ಅಡಿಕ್ಟ್ ಆಗ್ತಾರೆ. ಆಮೇಲೆ ಈ ಶಾಲೆ ಬಿಟ್ಟ ಮಕ್ಕಳು ಎಲ್ಲರೂ ಕೆಲಸ ಹೋಗ್ತಿರ್ತಾರೆ. ಅಲ್ಲಿ ಹೆಣ್ಮಕ್ಳು ಮತ್ತು ಈ 15ರಿಂದ 20 ವರ್ಷದ ಮಕ್ಕಳು, ಲೇಬರ್ ಕ್ಲಾಸ್ ಪೀಪಲ್ಸ್, ಅವ್ರ ಸಮೇತ ಇದಕ್ಕೆಲ್ಲ ಅಡಿಕ್ಟ್ ಆಗ್ತಾ ಇದ್ದಾರೆ. ಹೀಗಾಗಿ ನಾನು ಎಷ್ಟೋ ನಮ್ಮ ಕ್ಲಿನಿಕ್ನಲ್ಲಿ ನೋಡ್ತಾ ಇದ್ದೀವಿ, ನಮ್ಮ ಆಸ್ಪತ್ರೆಗಳಲ್ಲಿ ನೋಡ್ತಾ ಇದ್ದೀವಿ. ಇನ್ನು 20 ವರ್ಷ ಆಗಿಲ್ಲ, 22 ವರ್ಷ ಆಗಿಲ್ಲ, ಬಾಯಿ ಓಪನ್ ಮಾಡೋಕ್ಕಾಗಲ್ಲ, ಇನ್ನು ಮದುವೆನೇ ಆಗಿರಂಗಿಲ್ಲ ಅವ್ರಿಗೆ. ಯಾಕಪ್ಪ ಅಂತೇಳಿ ಸರ್ ಹಿಂಗೆ ತಿಂತಾ ಇದೆ ನೋಡ್ರಿ, ಓರಲ್ ಸಬ್ ಮ್ಯೂಕೋಸ್ ಫೈಬ್ರೋಸಿಸ್ ಇದು ಪ್ರೀ ಕ್ಯಾನ್ಸರಸ್ ಕಂಡೀಷನ್. ಇನ್ನು ಮದುವೆಗಿಂತ ಮುಂಚೆನೆ ಬಾಯಿ ಓಪನ್ ಮಾಡೋಕ್ಕಾಗ್ತಾ ಇಲ್ಲ. ಸುಮಾರು ಕೇಸುಗಳನ್ನು ಇದಾಗುತ್ತೆ. ದಯಮಾಡಿ ಇಂಥ ಕೇಸ್ಗಳು ಇತ್ತಪ್ಪ ಅಂದರೆ ತಂದೆ ತಾಯಿಗಳು ಆ ಮಗುನ ಸ್ಥಿತಿಗತಿ ನೋಡಿಕೊಂಡು ಆ ಬಾಯಿ ಓಪನ್ ಆಗಂಗಿಲ್ಲ ಅಂಥ ಮಕ್ಕಳನ್ನಾದ್ರೂ ಜಾಗೃತಿ ಮೂಡಿಸಿ. It is alert sign. ಮುಂದೆ ಅವನ ಜೀವನದ ಒಂದು ಪ್ರಶ್ನೆ ಇರ್ತದೆ.
ಯಾಕಂದ್ರೆ ಈಗ ಟೊಬ್ಯಾಕೊ ಚೀವಿಂಗ್ ಜಾಸ್ತಿ ಆಗ್ಬಿಟ್ಟಿದೆ. ಫಾರ್ ಎಕ್ಸಾಂಪಲ್, ಈಗ ಲಂಗ್ ಕ್ಯಾನ್ಸರ್ ಸಿಗರೇಟ್ ಸ್ಮೋಕಿಂಗ್ ಇದೆ, ಬಟ್ ಹೆಚ್ಚೆಚ್ಚಾಗಿ ಟೊಬ್ಯಾಕೊ ಚೀವಿಂಗ್ ಜಾಸ್ತಿ ಆಗಿದೆ. ಟೊಬ್ಯಾಕೊ ಚೀವಿಂಗ್ ಇಂದ ಓರಲ್ ಕ್ಯಾನ್ಸರ್ ಜಾಸ್ತಿ ಆಗ್ತಿದ್ದಾವೆ. ಅದರಿಂದ ಬಾಯಿ ಓಪನ್ ಆಗಂಗಿಲ್ಲ, ಊಟ ಮಾಡೋಕ್ಕೂ ಆಗಲ್ಲ. They will go for malnourish. ನೋಡ್ರಿ, ಅವ್ರು ಓಪನ್ ಮಾಡೋಕ್ಕಾಗಲ್ಲ, ಒಂದು ತುತ್ತು ಊಟ ಒಳಗೆ ಹೋಗಂಗಿಲ್ಲ. ಟೂ ಫಿಂಗರ್ ನೋಡ್ರಿ, ರಿಸ್ಟ್ರಿಕ್ಷನ್ಸ್ ಹೆಂಗಿದೆ? One finger, two finger, three finger will divide into grading ಮೇಲೆ ಅವಕ್ಕೆ. ಲಾಸ್ಟ್ ಒನ್ ಫಿಂಗರ್ ಓಪನ್ ಆಗಂಗಿಲ್ಲ ಅಂದರೆ ಆ ಮನುಷ್ಯ ಏನಾಗುತ್ತೆ ಹೇಳ್ರಿ? ಊಟ ಮಾಡೋಕ್ಕಾಗಲ್ಲ, ಮಾಲ್ ನರಿಷಡ್ ಆಗ್ತದೆ, ಬೇರೆ ಬೇರೆ ಕಾಯಿಲೆಗಳು ಸೇರ್ಕೊಂತವೆ. ಕೊನೆಗೆ ಅವನು ಏನು ಚೆನ್ನಾಗಿ ಒಳ್ಳೆ ಬಾಳಿ ಬೆಳಕಬೇಕಾಗಿರ್ತಕ್ಕಂಥ ಒಬ್ಬ ಯುವಕ ಸಾಯ್ತಾನೆ. ಸೊ ಹಾಗಾಗಿ ನಾನು ಈ ಒಂದು ಕಾರ್ಯಕ್ರಮನ ಒಳ್ಳೆ ರೀತಿಯಿಂದ ಮತ್ತು ಒಂದು ಉದ್ದೇಶಪೂರ್ವಕವಾಗಿ ಈ ಜಾಥಾವನ್ನು ಎಲ್ಲರಿಗೂ ಹರಡಲಿ. ಮತ್ತು ನಾನು ಎಲ್ಲರಿಗೂ ಮತ್ತೊಮ್ಮೆ ನಾನು ಕೇಳೋದೇನಪ್ಪ ಅಂದರೆ, ಎಲ್ಲ ತಂದೆ ತಾಯಿಗಳು ಮತ್ತು ಸಾರ್ವಜನಿಕರು ತಮ್ಮ ಮಕ್ಕಳ ಮೇಲೆ ಗಮನ ಇರಿಸಬೇಕು ಅಂತ ಹೇಳ್ತಾ, ಇಲ್ಲಿಗೆ ಬಂದಿರತಕ್ಕಂಥ ಎಲ್ಲ ನಮ್ಮ ನ್ಯಾಯಾಧೀಶರಿಗೂ ಮತ್ತು ಎಲ್ಲರಿಗೂ ನಾನು ಮತ್ತೊಮ್ಮೆ ಧನ್ಯವಾದ. Thank you, thank you.
ಧನ್ಯವಾದಗಳು ಸರ್. ಇದೀಗ ಕಾರ್ಯಕ್ರಮ ಕುರಿತು ಮಾತನಾಡಲಿದ್ದಾರೆ ಮಾನಸ ಅಕ್ಕ, ಬ್ರಹ್ಮಕುಮಾರಿಯ ಈಶ್ವರಿ ವಿಶ್ವವಿದ್ಯಾಲಯ, ಹೊಸಪೇಟೆ.
ಕಾರ್ಯಕ್ರಮಕ್ಕೆ ಆಗಮಿಸಿದ.